ನನಸಾಗಲೇಬೇಕು. ಎಷ್ಟೋ ದಿನವಾಯಿತು ನಾ ಕಂಡಿರುವ ಕನಸು ಇವತ್ತು ನನಸಾಗಲೇಬೇಕು.
ನಮಸ್ಕಾರ ವಿಷಕಂಠ ದೇಸಾಯಿ ಅವರಿಗೆ.
ನಮಸ್ಕಾರ ಕಾಳಿಂಗ, welcome. ಏನಾದ್ರೂ ಸಿಹಿ ಸುದ್ದಿ ತಂದಿದೀಯಾ?
ಈ ಕಾಳಿಂಗ ಕಾಲಿಟ್ರೆ ಸಂತೋಷ ತರುತ್ತಾನೆ, ಇಲ್ಲ ದುಃಖ ಕೊಟ್ಟು ಬರುತ್ತಾನೆ.
ಹಾಗಾದ್ರೆ ಆ ಸೀತಾಳ ಕತೆ ಮುಗಿತಾ?
ಇನ್ನು ಇಲ್ಲ ದೇಸಾಯಿ ಅವರೇ, ಅದರ ಬಗ್ಗೆನೇ ಮಾತನಾಡಲು ಬಂದಿರುವೆ.
ಏನು ಕಾಳಿಂಗ?
ನೋಡು ದೇಸಾಯಿ ಅವರೇ, ಆ ಬೀರ ನಮ್ಮ ಎಲ್ಲ ಕೆಲಸಗಳಿಗೆ ಅಡ್ಡ ಗೋಡೆಯಾಗಿ ನಿಲ್ಲುತ್ತಿದ್ದಾನೆ. ಆ ಬೀರನು ನಮ್ಮ ಕಡೆ ಬರುವಂತೆ ಮಾಡಿಕೊಂಡರೆ ನಮ್ಮ ಕೆಲಸಗಳು ಸಲೀಸಾಗಿ ಮಾಡಬಹುದು.
ನೀನು ಹೇಳೋದು ಸರಿ ಕಾಳಿಂಗ, ಆದ್ರೂ ಆ ಬೀರ ನಮ್ಮ ಮಾತಿಗೆ ಒಪ್ಪಬೇಕಲ್ಲ.
ನೋಡಿ ಸರ್, ಹಣದ ಮುಂದೆ ಹೆಣ ಬಾಯಿ ಬಿಡುವ ಈ ಕಾಲದಲ್ಲಿ ಈ ನೋ ಕುರಿ ಕೈ ಒಂದನ ನಮಗ ನನಗೆ ಯಾವ ಲೆಕ್ಕ?
ಆದ್ರೂ ಕಾಳಿಂಗ, ನಮ್ಮ ವಿರೋಧಿಯ ಜೊತೆ ಕೈ ಜೋಡಿಸೋದು ಯಾಕೋ ಸರಿ ಅನ್ಸಲ್ಲ ಅನ್ಸುತ್ತೆ.
ನೋಡಿ ದೇಸಾಯಿ ಅವರೇ, ಸಮಯ ಬಂದರೆ ಕತ್ತೆ ಕಾಲಿಡಿದಾದರೆ ನಮ್ಮ ಕೆಲಸ ಸಲೀಸಾಗಿ ಮುಗಿಸಿಕೋಬೇಕು.
ಸರಿ ಕಾಳಿಂಗ, ಇದನ್ನು ಮಾಡಿ ನೋಡೋಣ. ಜಾನಿ,
ಅರ್ಥವಾಯಿತು ದಣಿ, ನೀವು ಹೇಳಿದ ಹಾಗೆ ಆ ಬೀರನನ್ನು ಕರೆದುಕೊಂಡು ಬರುತ್ತೇನೆ.
ಓಕೆ, ಆದಷ್ಟು ಬೇಗ ಕರೆದುಕೊಂಡು ಬಾ. ಕಾಳಿಂಗ, ಜಾನಿ ತುಂಬಾ ನಿಯತ್ತಾಗಿ ಕೆಲಸ ಮಾಡ್ತಾನಲ್ಲ ನಮ್ ಕಡೆ.
ಅಂತ ಬಲಗೈ ಬಂಟ ಯಾರಿಗೂ ಸಿಗುವುದಿಲ್ಲ ಬಿಡು ದಣಿ.
ಇವನವನ ಇಟತನ ಈಸ್ ದಿನ ಇವನ್ ಕೈಯಾಗ ಕೆಲಸ ಮಾಡಿನಲ್ಲ, ನಾ ನಾ ಏನು ಮಾಡಿರ್ಬೇಕು ಇವ್ ಗನಿಗೆ.
ಏನು ದೇಸಾಯಿ ಅವರೇ, ನನ್ನನ್ನೇಕೆ ಕರೆಸಿಕೊಂಡಿರುವಿರಿ?
ಬಾಬೀರ, ನಿನ್ನ ಹತ್ರ ಒಂದು ಮಹತ್ವವಾದ ಕೆಲಸವಿದೆ.
ನಮ್ಮಂತ ಬಡವರ ಹತ್ತಿರ ನಿಮ್ಮ ಕೆಲಸವೇ?
ಬೀರ, ನೀನು ಇನ್ನ ಮೇಲೆ ಬಡವನಲ್ಲ, ಶ್ರೀಮಂತ.
ನಿಮ್ಮ ಮಾತು ನನಗೆ ಅರ್ಥವಾಗಲಿಲ್ಲ.
ಅರ್ಥವಾಗಿ ಅರ್ಥ ಆಗುವಾಗೆ ಹೇಳುವೆ ಕೇಳು. ನೀನು ಆ ರಾಮನನ್ನು ಬಿಟ್ಟು ನಮ್ಮ ಜೊತೆ ಕೈ ಜೋಡಿಸಿದರೆ ನಿನಗೆ ಬೇಕಾದಷ್ಟು ಹಣ ಕೊಡುತ್ತೇನೆ. ಇದಕ್ಕೆ ಏನಂತೀಯ?
ಸಿಂಹ ಯಾವತ್ತಾದರೂ ನಾಯಿ ಸಾವಾಸ ಮಾಡುತ್ತೇನ್ರೋ ಬಡ್ಡಿ ಮಕ್ಕಳ?
ಲೇ ಬೀರ, ನಾಲಿಗೆ ಹಿಡಿತಲೇ ಇಟ್ಟುಕೊಂಡು ಮಾತನಾಡು. ಏನೋ ಕಾಳಿಗೆ ಹೇಳಿದನಂತೂ ನಿನ್ನನ್ನು ಕರೆಸಿದ್ದೇನೆ. ನಿನ್ನ ಹಾಗೆ ಶಿವನಂತೆ ಮೆರೆತಿರುವ ಎಷ್ಟೋ ನನ್ನ ಮಕ್ಕಳಿಗೆ ನನ್ನ ಬೂಟ್ ಪಾಲಿಶ್ ಮಾಡಕ್ಕೆ ಇಟ್ಟಿದ್ದೇನೆ ನಾನು ಮನೆಯಲ್ಲಿ. ಇನ್ನು ನೀವು ಯಾವ ಲೆಕ್ಕಲೇ?
ಬೀರ, ನಿನ್ನ ಒಳ್ಳೆಯದಕ್ಕೆ ಹೇಳುತ್ತಿದ್ದೇವೆ, ಸುಮ್ಮನೆ ನಮ್ಮ ಜೊತೆ ಕೈ ಜೋಡಿಸು.
ಜೋಡಿಸದಿದ್ದರೆ ಏನು ಮಾಡುವೆ ಹುಚ್ಚು ನಾಯಿ?
ಏನು ಮಾಡುವೆ? ಲೇ ತಂದೆ ತಾಯಿ ಗೊತ್ತಿಲ್ಲ ನನ್ನ ಪರದೇಶಿ ನನ್ನ ಮಗನೇ, ನಿನ್ನನ್ನೇನು ಮಾಡುವುದಿಲ್ಲಲೇ? ಆ ಬಡ ಬಿಕಾರಿ ರಾಮನನ್ನು ಮಾಡುತ್ತೇನೆ.
ಲೇ ದೇಸಾಯಿ, ನೀನು ಕೊಡೋ ಪರದೇಶಿ ನಾನಲ್ಲ. ಸ್ವಚ್ಛ ಹಸಿರಿನಿಂದ ಸ್ವಚ್ಛಂದವಾಗಿ ಕಾಣುವ ಕನ್ನಡಾಂಬೆಯೇ ನನ್ನ ತಾಯಿ. ಇನ್ನು ಎಲ್ಲ ನಾಡುಗಳಲ್ಲಿ ಶ್ರೇಷ್ಠವಾಗಿ ಕಾಣುವ ಕನ್ನಡ ನಾಡೇ ನನ್ನ ತಂದೆ. ಇನ್ನು ಬಾಯಿ ತುಂಬ ಕನ್ನಡ ಭಾಷೆಯನ್ನು ಹಾಡಿ ಹೊಗಳುವರೆಲ್ಲ ನನ್ನ ಬಂಧುಗಳು. ಹೀಗಿರುವಾಗ ನಾನೇಕೋ ಪರದೇಶಿಯಾಗಲಿ ಹೇಳ್ರೋ ಸೊಕ್ಕಿನ ಶ್ರೀಮಂತ ಕುನ್ನಿಗಳೇ.
ಲೇ ಕುರಿ ಕಾಯುವ ಬೀರ, ಇವತ್ತು ಹೆಚ್ಚಿಗೆ ಹಾರಾಡುತ್ತಿದೆ ಮಗನೇ. ಹೆಚ್ಚಿಗೆ ಹಾರಾಡಿದರೆ ಬರೋದು ನಿನ್ನ ಪ್ರಾಣಕ್ಕೆ ಆಪತ್ತು.
ಗಂಡು ಮೆಟ್ಟಿದ ನಾಡು ಗಂಡು ಗಲಿಗಳ ಬೀಡು, ಗಂಡೆದೆಯ ಗಂಡುಗಲಿ ಈ ಬೀರ. ನೀವು ಕೂಡ ಗಂಡಸೇ ಆಗಿದ್ದರೆ ನನ್ನನ್ನು ದಾಟಿ ಅವರದೊಂದು ಕೂದಲು ಎಳೆ ಕಿತ್ಕೊಂಡು ಬಂದ್ರು ನೋಡೋಣ.
ಲೇ ಕಂಡು ಕಂಡವರನ್ನು ಕಾಪಾಡುವ ರಂಡೆಯ ಮಗನೇ, ನಾವು ಕೈ ಎತ್ತಿ ನಿಂತರೆ ನಾರಾಯಣ ಸ್ವಾಮಿ, ಸಾಯಿಸಕ್ಕೆ ನಿಂತರೆ ನಂಜುಂಡ ಸ್ವಾಮಿ.
ನಿಮ್ಮಂತವರ ಎದೆ ಬಗೆದು ಕರಳು ಕಿತ್ತಿ ಹಾಕಿಕೊಂಡರೆ ನರಸಿಂಹಸ್ವಾಮಿ. ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡು, ಮುಂದೆ ಏನನ್ನೋದು ನಿನಗೆ ತೋರಿಸ್ತೇನೆ.
ಬೀರ, ನಮಗೆ ಬೇಕಾಗಿರುವುದು ನಿನ್ನ ಪ್ರಾಣವಲ್ಲ, ಅವರ ಪ್ರಾಣಕ್ಕೊಂದು ಪಿಂಡ ಬಿಡಬೇಕಾದ್ರೆ ಮೆಂಟು ಗುಟ್ಟಿ ನಿನ್ನ ಮಗನ ಕರೆಸ್ತೀವಿ. ಈಗ ಜಾಗ ಖಾಲಿ ಮಾಡು, ಇಲ್ಲಿ ಹೆಚ್ಚು ಹೊತ್ತು ನಿಲ್ಲಬೇಡಲೇ.
ನಾಚಿಕೆ ಲೇ ನಾಚಿಕೆ ಬಿಟ್ಟ ನಾಲಾಯಕ ಸುಳೆ ಮಕ್ಕಳ, ಸಾಯಿಸೋದಕ್ಕೆ ನೀವು ನಿಂತರೆ ಕಾಪಾಡುವುದಕ್ಕೆ ಅಪ್ಪನಿಗೆ ಹುಟ್ಟಿದವನಿರ್ತಾನೆ.
ಏ
ಅದು ಯಾವಾಗ ಬರ್ತಿರೋ ಬನ್ರಿ, ನೋಡೇ ಬಿಡ್ತೀನಿ ನಿಮ್ಮ ಅಟ್ಟ ಹಾಸ. ಬರ್ತೀನಿ ಮಕ್ಕಳ.
ಲೇ ಬೀರ, ಲೇ ಬೀರ, ಹೋಗಿಂತ ಮುಂಚೆ ನಿನಗೊಂದು ಮಾತು ಹೇಳ್ತೇನೆ ಕೇಳು. ಇನ್ನೆಷ್ಟೇ ಪ್ರಯತ್ನ ಪಟ್ಟರು ಅವರ ಕತೆ ನಮ್ಮ ಕೈ ಮುಷ್ಟಿಯಲ್ಲಿ. ಇದು ಮಾತ್ರ ಮರಿಬೇಡ ಮಗನೇ, ಹುಷಾರ್. ಕಾಳಿಂಗ, ನಾನು ಅದಕ್ಕೆ ಹೇಳಿದ್ದೆ, ಆ ಇಂಥ ಬೀದಿ ಬಿಕಾರಿಯ ಸವಾಸ ನಮಗೆ ಬೇಡ ಎಂದು. ನನ್ನ ಮಾತು ಕೇಳಲಾರದಂತ ಎಲ್ಲ ಕೆಲಸ ಮಾಡಿಬಿಟ್ಟೆ. ಈಗ ನೋಡಿದ್ದೆ, ಬಾಯಿಗೆ ಬಂದಂಗೆ ಮಾತನಾಡಿಬಿಟ್ಟ ಅವನು.
ದಯವಿಟ್ಟು ಕ್ಷಮಿಸಿ ದೇಸಾಯಿ ಅವರೇ, ಈ ರೀತಿ ಆಗುತ್ತದೆ ಎಂದು ನಾನು ಊಹಿಸೇ ಇರಲಿಲ್ಲ.
ಛೆ! ಈಗೇನು ಮಾಡೋದು ಕಾಳಿಂಗ? ಮುಂದೆ ಅದರ ಬಗ್ಗೆ ಯೋಚನೆ ಮಾಡೋಣ. ಬಾ ಕಾಳಿಂಗ.
ಓಕೆ, ನಡಿ ದೇಸಾಯಿ ಅವರೇ, ಹೋಗೋಣ.
ಹೇಳಿದ ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಈ ಗಂಡಸರಿಗೆ ಹೆಂಗಸರನ್ನು ಕಾಯಿಸೋದಂದ್ರೆ ಒಂಥರ ಥ್ರಿಲ್ ಅಂತ ಕಾಣಿಸುತ್ತೆ. ಬರಲಿ ಬರಲಿ, ಬಂದ ಮೇಲೆ ಏನಂತ ನೋಡೋಣ.
ಕಾಮಿನಿ ಕಾಮಿನಿ, ನನ್ನ ಜೊತೆ ಮಾತಾಡಲು ಆಡಿ ಏರ್ ಕೋಪನ ಚಿನ್ನ. ಏನ್ ಮಾಡೋದು ಕಾಮಿನಿ, ನಾನು ಇಲ್ಲಿಗೆ ಬರಬೇಕಾದ್ರೆ ಎಷ್ಟು ಕಷ್ಟ ಅಂತ ನಿನಗೇನು ಗೊತ್ತು. ಸರಿ ಬಿಡು, ನೀನು ಮಾತಾಡಲು ಅಂದ್ರೆ ನಾನು ಹೋಗುತ್ತೇನೆ.
ನಿಲ್ಲು ಕಾಳಿಂಗ, ಇಷ್ಟಕ್ಕೆ ಅಷ್ಟೊಂದು ಕೋಪ ಮಾಡಿಕೊಳ್ಳುತ್ತಿದ್ದೀಯಲ್ಲ? ನೀನು ಬರುವುದು ತಡವಾಯ್ತೆಂದು ಅದಕ್ಕೆ ಕೋಪ ಮಾಡಿಕೊಂಡೆ. ನಿನ್ನ ಮುಖ ನೋಡಿದನಲ್ಲ, ತಕ್ಷಣ ನನ್ನ ಕೋಪ ಮಂಜಿನಂತೆ ಕರಗಿ ಹೋಯಿತು.
ನನ್ನ ಕೋಪ ಕರಗಬೇಕಾದರೆ ನಿನ್ನ ಕೋಗಿಲೆ ಕಂಠದಿಂದ ಒಂದು ಇಂಪಾದ ಗೀತವರೆ ಬಂದರೆ ನನ್ನ ಕೋಪ ಮಂಜಿನಂತೆ ನೀರು ತಾನಾಗಿ ಕರಗಿ ಹೋಗುತ್ತದೆ.
ನೀನಿಷ್ಟಕ್ಕಿಂತ
ಮಾನಸ ಲೋಕದ ಪ್ರೇಮ ಕೊಡುವ ಕೊಡುವ ಮದ ಮೃದವನು ನೀಡುವ.
ಸವಿ ಸೊಗಸನು ನೀಡುವ, ಬಳಿ ಬಾ ಬಳಿ ಬಾ, ಸವಿ ಸೊಗಸನು ನೀಡುವ.
ಸೀತಾ, ಏ ಸೀತಾ, ಯಾರಿದ್ದೀರಿ ಮನೆಯಲ್ಲಿ? ಮನೆಗೆ ಯಾರೋ ಹೊಸಬರು ಬಂದ ಹಾಗೆ ಕಾಣುತ್ತಿದೆಯಲ್ಲ. ಕಾಮಿನಿ, ಅಮ್ಮ ಕಾಮಿನಿ.
ಏ ಕುರುಡ, ಯಾಕೆ ಈ ರೀತಿ ಚಿರುತ್ತಾ ಇದ್ದೀರಾ? ಮನೆಯಲ್ಲಿ ಇನ್ನು ಯಾರೂ ಸತ್ತಿಲ್ಲ, ಈ ರೀತಿ ನಾಯಿಯಂತೆ ಬೊಗಳ್ತಾ ಇದೆಯಲ್ಲ.
ಯಾಕಮ್ಮ ಕಾಮಿನಿ, ನಾನೇನು ಕೇಳಿದ್ದೆ ಎಂದು ನೀನು ಈ ರೀತಿ ಕಠೋರವಾಗಿ ಮಾತನಾಡುತ್ತಿರುವೆಯಾ? ಇಷ್ಟು ಕೋಪ ಬೇಕೆ ತಾಯಿ ನಿನ್ನ ಮೇಲೆ? ನಿನ್ನ ಜೊತೆ ಯಾರೋ ಮಾತಾಡುವ ಧ್ವನಿ ಕೇಳಿ ಬಂತು, ಅದಕ್ಕೆ ಕೇಳಿದ್ದೆ. ಏನಮ್ಮ ಕಾಮಿನಿ, ಯಾರವರು? ಯಾಕೋ ನಿನ್ನ ಮೇಲೆ ಅನುಮಾನ ಬರುತ್ತಿದೆ.
ಏನು, ಈ ಕುರುಡನಿಗೆ ನನ್ನ ಮೇಲೆ ಅನುಮಾನ? ನಡು, ನೀನೇನು ನನ್ನನ್ನು ಕೇಳಲು? ನನ್ನ ಗಂಡನ ಅಥವಾ ಅಣ್ಣನ ಅಥವಾ ನನ್ನ ಹೆತ್ತ ತಂದೆನ? ಹೇ ಕುರುಡ, ಹೇಳು ಕುರುಡ, ಹೇಳು. ಓಹೋ, ಇದೇ ಸರಿಯಾದ ಸಮಯ. ಈ ಕುರುಡ ನನ್ನ ಮನೆಯಿಂದ ಹೊರಗೆ ಹಾಕಬೇಕಾದ್ರೆ ಇದೇ ತಕ್ಕ ಸಮಯ.
ನಿನ್ನ ಕಾಮ ತೀರಿಸಿಕೊಳ್ಳಲು ನನ್ನ ಹೆಂಡತಿನೇ ಬೇಕಾಗುತ್ತೆ. ನಡೆ ಈ ಮನೆಯಿಂದ ಹೊರಗೆ.
ಈ ರೀತಿ ನಿಮ್ಮ ಅಣ್ಣನನ್ನು ನೂಗ್ತಾ ಇದೀಯಾ ಅಂತ ತಪ್ಪೇನು ಮಾಡಿದ್ದಾರೆ?
ನನ್ನ ಬಾಯಿಂದ ಕೇಳಬೇಡಿ, ಅವನು ಏನು ತಪ್ಪು ಮಾಡಿದನೆಂದು ಅವನ ಬಾಯಿಂದ ಕೇಳಿ.
ಶ್ರೀಕಾಂತ್, ನೀನೇನ್ ಹೇಳ್ತಾ ಇದೀಯ ನನಗೊಂದು ತಿಳಿತಾ ಇಲ್ಲ. ಏನ್ರಿ ನಿಮ್ಮಿಂದ ಅಂತ ತಪ್ಪೇನಾಯ್ತು ನೀವಾದ್ರೂ ಹೇಳಿ.
ಸೀತಾ, ಏನೆಂದು ಹೇಳಲಿ ನನ್ನ ಇಲ್ಲಿ ನಡೆದ ಸ್ಥಿತಿ. ಬೇಡ ಸೀತಾ, ಬೇಡ. ಇಷ್ಟೆಲ್ಲ ಅವಮಾನ ಆದ ಮೇಲೆ ಈ ಮನೆಯಲ್ಲಿ ಇರುವುದು ಬೇಡ ಸೀತಾ, ಬೇಡ. ಎಲ್ಲಿಯಾದರೂ ಹೋಗಿ ಭಿಕ್ಷೆ ಬೇಡಿ ಬದುಕೋಣ. ನಡಿ ಸೀತಾ, ನಡೆ. ಎಲ್ಲ ವಿಷಯ ನಿನಗೆ ದಾರಿಯಲ್ಲಿ ಹೇಳುತ್ತೇನೆ ಸೀತಾ, ದಾರಿಯಲ್ಲಿ.
ಜನಕನ ಮಾತಾ ಶಿರದಲ್ಲಿ ಧರಿಸಿದ ಅನುಪಮ ರಘುರಾಮ, ತ್ಯಾಗವೇ ನಿಜ ಧರ್ಮ. ಜನಕನ ಮಾತಾ ಶಿರದಲ್ಲಿ ಧರಿಸಿದ ಅನುಪಮ ರಘುರಾಮ, ತ್ಯಾಗವೇ ನಿಜ ಧರ್ಮ. ಮನೆಯಲ್ಲಿ ಬಿರುಕು ಬೆನೆದಲ್ಲಿ ಕೆಡಕು ಎನ್ನುವ ಈ ನೀತಿ ತಿಳಿದರೆ ಸುಖ ಶಾಂತಿ.
ಅಂತೂ ಪೀಡೆಗಳು ತೊಳಗಿದವು. ಬನ್ನಿ, ನಿಮ್ಗೆ ಬಿಸಿ ಬಿಸಿಯಾದ ಕಾಫಿ ಮಾಡಿಕೊಡ್ತೀನಿ.
ಆಯ್ತು ನಡಿ ಕಾಮಿನಿ.
ಮನೆಯಲ್ಲಿ ಬಿರುಕು ಬದುಕಿಗೆ ಕೆಡುಕು ಎನ್ನುವ ಈ ನೀತಿ ಎಲ್ಲಿದೆ ಸುಖ ಶಾಂತಿ, ಎಲ್ಲಿದೆ ಸುಖ ಶಾಂತಿ.
ಅಯ್ಯೋ ದೇವಾ, ಇದು ಯಾವ ತಪ್ಪಿಗಾಗಿ ತಮ್ಮನಿಂದ ಕಾಮಕದಿಂದ ಅಪವಾದ ನನ್ನನ್ನು ಮನೆಯಿಂದ ಹೊರ ಹಾಕಿದ್ದೀಯಾ ದೇವಾ? ನನ್ನ ಸೊಸೆ ಕಾಮಿನಿ ನನ್ನ ಮಗಳು ಎಂದು ತಿಳಿದು ಈ ಮಾವನ ಮೇಲೆ ಇಲ್ಲದ ಅಪವಾದ ಹೊರಿಸಿ ಆ ನನ್ನ ಸೊಸೆ.
ಸ್ವಾಮಿ, ದುಃಖಿಸಬೇಡಿ. ಮೊದ್ಲು ನಿಮ್ಗೆ ಆರಾಮಿಲ್ಲ ನೋಡಿ ಸ್ವಾಮಿ. ನೀವು ಈ ರೀತಿ ಅಳ್ತಾ ಹೋದ್ರೆ ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಕೇರ್ ತೆಗೆದುಕೊಳ್ಳಿ. ದಯವಿಟ್ಟು ಈ ರೀತಿ ಎಲ್ಲ ಅಳ್ಬೇಡಿ ಸ್ವಾಮಿ, ಸಮಾಧಾನ ಮಾಡಿಕೊಳ್ಳಿ.
ಹೇಗೆ ಸಮಾಧಾನ ಮಾಡಿಕೊಳ್ಳಲಿ ಸೀತಾ? ನಾನು ಮಾಡದ ತಪ್ಪನ್ನು ತಲೆಯ ಮೇಲೆ ಹೊತ್ತಿಕೊಂಡು ಹೇಗೆ ಸಮಾಧಾನವಾಗಲಿ ಸೀತಾ? ನನ್ನ ತಮ್ಮನೊಬ್ಬ ಶತಮೂರ್ಖ, ಹೆಂಡತಿಯ ಗುಲಾಮ. ಅವನ ವಿದ್ಯಾಭ್ಯಾಸಕ್ಕಾಗಿ ಹಗಲಿರುಳ ದುಡಿದು ಅವನು ಹಣವನ್ನು ಕೇಳಿದಾಗಲೆಲ್ಲ ಕೊಟ್ಟು ನನ್ನ ತಮ್ಮ ಸರಕಾರಿ ನೌಕರಿಗೆ ಹೋಗಬೇಕೆಂದು ಅವರಿವರ ಕಾಲ ಬಿದ್ದು ಹಣವನ್ನು ತಂದು ಕೊಟ್ಟ ಈ ಅಣ್ಣನಿಗೆ ಸೊಸೆಯ ಮೇಲೆ ಕಾಮ ಕಣ್ಣು ಹಾಕಿದ ಕಾಮುಕ ಎನ್ನುತ್ತಿದ್ದ ಆ ಮುಟ್ಟಾಳ. ಸಮಾಧಾನ ಮಾಡಿ.
ಸ್ವಾಮಿ, ಯಾಕೆ ಚಿಂತೆ ಮಾಡ್ತಾ ಇದ್ರ? ಎಲ್ಲಿ ಆದ್ರೂ ಭಿಕ್ಷೆ ಬೇಡಿ ಬದುಕೋಣವಂತೆ ಈ ಪ್ರಪಂಚದಲ್ಲಿ. ನೋಡಿ ಸ್ವಾಮಿ, ನನಗೆ ಯಾಕೋ ತುಂಬಾ ಹೊಟ್ಟೆ ಹಸಿವಾಗ್ತಾ ಇದೆ, ಸಂಕಟವಾಗ್ತಾ ಇದೆ ಸ್ವಾಮಿ, ತುಂಬಾ ಹಸಿವಾಗ್ತಾ ಇದೆ.
ಅಯ್ಯೋ ದೇವರೇ, ನನ್ನ ಹೆಂಡತಿ ಯಾವತ್ತು ಹಸಿವು ಎನ್ನದಂತೆ ನೋಡಿ ಇನ್ನು ಅವಳು ಹಸಿವೇ ಎಂದು ಬಳಲುತ್ತಿದ್ದಾಳೆ. ಯಾರಾದರೂ ಬಂದು ಭಿಕ್ಷಾ ನೀಡಿ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ತಂದೆ, ಅಣ್ಣ, ಯಾರಾದರೂ ಬಂದು ಭಿಕ್ಷಾ ನೀಡಿ ಪುಣ್ಯ ಕಟ್ಟಿಕೊಳ್ಳಿ. ಈ ನನ್ನ ಹೆಂಡತಿ ಹಸಿವೋ ಎಂದು ಬಳಲುತ್ತಿದ್ದಾಳೆ ಬಳಲುತ್ತಿದ್ದಾಳೆ.
ದೇವರ ಮಕ್ಕಳು ನಾವೆಲ್ಲ ತಿರುಕ ಧನಿಕ ಬೇರಲ್ಲ. ಓವಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಓವಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಆ ಆ ಆ ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ, ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ, ಕೈ ನೀಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ಕೊಡುವಾತ ಬಾಳಲಿ ಕೈ ತುಂಬ ನೀಡಲಿ, ಕೊಡುವಾತ ಬಾಳಲಿ ಕೈ ತುಂಬ ನೀಡಲಿ.
ಆಸೆ ಈಡೇರಲಿ, ಸುಖವಾಗಿರಲಿ, ಆಸೆ ಈಡೇರಲಿ, ಸುಖವಾಗಿರಲಿ. ಹೂವಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸನ್ನು ನೀಡು ಶಿವನೇ, ಕಾಸನ್ನು ನೀಡು ಶಿವನೇ. ಈ ನಮ್ಮ ನಾಡಿನಲ್ಲಿ, ಹಳ್ಳಿ ಗ್ರಾಮದಲ್ಲಿ, ಈ ನಮ್ಮ ನಾಡಿನಲ್ಲಿ, ಹಳ್ಳಿ ಗ್ರಾಮದಲ್ಲಿ, ಬಂಗಾರ ಬೆಳೆಯಲ್ಲಿ ಹೇಗೆಂದು ಬೇಡಲಿ, ಹೇಗೆಂದು ಬೇಡಲಿ, ಹೇಗೆಂದು ಬೇಡಲಿ, ನಿಮ್ಮಂತ ದಾತರು ನಮಗೆಲ್ಲ ಸರಿ ನೀವೇ.